ಇನ್ನ Vrishabha Rashi ನೋಡಿ, ವೃಷಭ ರಾಶಿಯವರಿಗೆ ಬಹಳ ಒಳ್ಳೆ ದಿನಗಳನ್ನ ನೋಡಬಹುದು ಅಂತ ಹೇಳುತ್ತೆ. ನಮ್ಗೆ Shani ಬದಲಾವಣೆಯಿಂದಲೂ ಏನು ತೊಂದರೆ ಇಲ್ಲ ವೃಷಭ ರಾಶಿಯವರಿಗೆ. ವೃಷಭ ರಾಶಿ ರೋಹಿಣಿ ನಕ್ಷತ್ರ ಬರುತ್ತೆ, ಕೃತಿಕಾ ನಕ್ಷತ್ರ 2, 3, 4ನೇ ಪಾದಕ್ಕೂ ವೃಷಭ ರಾಶಿಗೆ ಒಳಪಡುವಂಥದ್ದು ಇರುತ್ತೆ. ಮೃಗಶಿರ ನಕ್ಷತ್ರ 1, 2ನೇ ಪಾದ ಏನಿದೆ ಅದನ್ನು ಸಹ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿಯವರಿಗೆ ಗುರು ಬದಲಾವಣೆಯಿಂದ ಗುರುಬಲ ಬರುತ್ತೆ, Shani ಬದಲಾವಣೆಯಿಂದ 11ನೇ ಮನೆಯಲ್ಲಿ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ನೋಡಿ, ಯಾರಿಗಾನ ದುಡ್ಡು ಕೊಟ್ಟು ಬಿಟ್ಟಿದ್ರೆ ವಾಪಸ್ ಆರಾಮಾಗಿ ನಿಮ್ಗೆ ಮನೆಯವರೆಗೂ ಬಂದ್ ಕೈ ಸೇರುವಂಥದ್ದಿರುತ್ತೆ. ಅಥವಾ ಏನಾದ್ರೂ ಈ ಕೋರ್ಟು ಕಚೇರಿ ಅಥವಾ ಇನ್ನೇನೋ ಸಮಸ್ಯೆಗಳು, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳಿದೆ ಅಥವಾ ಆಸ್ತಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಿಮ್ಗೆ ಅನುಕೂಲ ಆಗುವಂಥದ್ದಿರುತ್ತೆ. ಮತ್ತೆ ಬಹಳ ಜನ ನಾವು ನೋಡ್ತಾ ಇದ್ದೀವಿ ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ಮದುವೆಗಳು ಅನ್ನೋದು ಬಹಳ ಕಷ್ಟ ಆಗ್ತಾ ಇದೆ, ಮದುವೆಗಳೇ ಸೆಟ್ ಆಗ್ತಾ ಇಲ್ಲ. ಈ ತರ ಸಮಸ್ಯೆಗಳು ಏನಾದ್ರೂ ನಿಮ್ಗೆ ವೃಷಭ ರಾಶಿಯವರಿಗೆ ಕಾಡ್ತಾ ಇದೆ ಅಂತ ಹೇಳಿದ್ರೆ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ಬಹಳ ಅದ್ಭುತವಾದಂತಹ ದಿನಗಳನ್ನ ನೀವು ನೋಡಬಹುದು ಅನ್ನುವಂಥದ್ದಿದೆ. ಸಾಲದ ಸಮಸ್ಯೆ ಬಹಳ ಜನಕ್ಕೆ ನಾನು ಹೇಳ್ತೇನೆ, ಸಾಲದ ವಿಚಾರದಲ್ಲಿನೂ ನಿಮ್ಗೆ ಸಮಸ್ಯೆಯಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು Shani ಬದಲಾವಣೆ ಮತ್ತೆ ಕೆಲವೊಂದು ರಾಹುಕೇತು ಬದಲಾವಣೆ ಏನಿದೆ ಇದರಿಂದ ನಿಮಗೆ ಒಳ್ಳೆ ಫಲಗಳನ್ನೇ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇನ್ನಷ್ಟು ಫಲಗಳ ಪ್ರಾಪ್ತಿಯಾಗ್ಲಿ ಅಂತೇಳಿ ಗಣಪತಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಗಣಪತಿ ಆರಾಧನೆ, ಪೂಜೆ, ಸ್ಮರಣೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಏನಾದ್ರೂ ವಿಘ್ನಗಳು ಬರುವಂತದ್ದು ಏನಾದ್ರೂ ಇದ್ರೆ ನಿವಾರಣೆ ಆಗುವಂಥದ್ದು ಇರುತ್ತೆ.